ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ಗಾದೆ ಮಾತಿದೆಯಲ್ಲ, ಅದೇ ರೀತಿ ಈ ಮಾತು ನೂರಕ್ಕೆ ನೂರು ಸತ್ಯ ಅಂತ ಇವತ್ತು ಗೊತ್ತಾಗ್ತಾ ಇದೆ. ಮುತ್ತಿನಂತಹ ಮಾತನ್ನ ಆಡಿದ್ದ ಶಾಸಕ ಮುನಿರತ್ನ ಈಗ ಕಂಬಿ ಹಿಂದೆ ಸೇರಿ ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ಇವರ ಬಾಯಲ್ಲಿ ಬಂದಂತಹ ಒಂದೊಂದು ಅಣಿ ಮುತ್ತುಗಳಿಗೂ ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಬೆಲೆ ತೆರ್ತಿದ್ದಾರೆ.
ಅಲ್ಲೋ ಯಾಕೋ ಸೇರಿದೆ.
ಬಿಜೆಪಿ ಶಾಸಕ ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನ ಜಾತಿ ನಿಂದನೆ ಮಾಡಿದ ಆರೋಪದಲ್ಲಿ ಅಂದರಾಗಾಯಿತು. ನಾನು ತಪ್ಪೇ ಮಾಡಿಲ್ಲ, ಬರೀ ರಾಜಕೀಯ ದ್ವೇಷ ಅಂತ ಹೇಳಿಕೆನೂ ಕೊಟ್ಟಿದ್ದ ಮುನಿರತ್ನ ಸದ್ಯ ಖಾಕಿ ಕಪಿಮುಷ್ಟಿಯಲ್ಲಿದ್ದಾರೆ. ಪೊಲೀಸರು ಎಂಎಲ್ಎ ಸಾಹೇಬರನ್ನ ಅವರ ಎಡಗೈ ಬಲಗೈ ಬಂಟರನ್ನೆಲ್ಲ ಕಂಬಿ ಹಿಂದೆ ಕಳಿಸೋಕೆ ಸಿದ್ಧತೆನೂ ಮಾಡುತ್ತಿದ್ದಾರೆ. ಇನ್ನೊಂದು ಕಡೆ ಬಿಜೆಪಿ ಶಾಸಕ ಮುನಿರತ್ನ ಪ್ರಕರಣ ರಾಜಕೀಯ ತಿರುವು ಪಡೆಯುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಇವತ್ತು ಒಕ್ಕಲಿಗ ಸಚಿವರು ಶಾಸಕರ ತಂಡ ಭೇಟಿ ಮಾಡಿತ್ತು. ಬಿಜೆಪಿ ಶಾಸಕ ಮುನಿರತ್ನಂ ನಾಯ್ಡು ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆದಿರೋದು ಆಡಿಯೋದಲ್ಲಿದೆ. ದಲಿತ ಸಮುದಾಯದವರನ್ನೂ ಕೀಳಾಗಿ ನಿಂದಿಸಿರೋದಕ್ಕೆ ಸಾಕ್ಷಿ ಇದೆ. ಯಾವುದೇ ಕಾರಣಕ್ಕೂ ಮುನಿರತ್ನನನ್ನ ಸುಮ್ಮನೆ ಬಿಡಬೇಡಿ ಅಂತ ದೂರು ಕೊಟ್ಟಿದ್ದಾರೆ. ಸಚಿವ ಚಲುವರಾಯಸ್ವಾಮಿ, ಎಂಸಿ ಸುಧಾಕರ್, ಶಾಸಕರಾದ ಶರತ್ ಬಚ್ಚೇಗೌಡ, ಮಾಗಡಿ ಬಾಲಕೃಷ್ಣ, ಮಾಲೂರು ಮಂಜೇಗೌಡ, ಕುಣಿಗಲ್ ರಂಗನಾಥ್ ಸೇರಿ ಪ್ರಮುಖರು ಸಿಎಂ ಮೇಲೆ ಒತ್ತಡನೂ ಹಾಕಿದ್ರು.
ಮುನಿರತ್ನ ಇದಾರಲ್ಲ, ಫಸ್ಟ್ ಆಫ್ ಆಲ್ ಅವನು ಎಮ್ ಎಲ್ ಎ ಆಗಲಿಕ್ಕೆ ಅನಲಾಯಕ. ಎಲೆಕ್ಷನಲ್ಲಿ ನಿಲ್ಲಬೇಕಾದ್ರೆ ಮಿನಿಮಮ್ ಒಂದಷ್ಟು ಕೆಲವು ಕ್ವಾಲಿಫಿಕೇಶನ್ ಬೇಕಾಗುತ್ತೆ. ಅಂದರೆ ಮಹಾತ್ಮ ಗಾಂಧಿಯರು ಎಲ್ಲರೂ ನಿಂತ್ಕೋಬೋದು, ಯಾರು ಎಜುಕೇಷನ್ ಕ್ರೈಟೇರಿಯಾ ಇಲ್ಲ ಇನ್ನೊಂದಿಲ್ಲ ಅಂತ ಅಂದಾಕ್ಷಣಕ್ಕೆ ಈ ಥರ ಕ್ವಾಲಿಟೀಸ್ ಇರಬಾರ್ದು.
ಅವರ ಆಡಿಯೋ ಅಲ್ಲಿ ಏನು ಇವತ್ತು ಬಂದಿದೆ, ಒಕ್ಕಲಿಗ ಸಮುದಾಯ ಮತ್ತು ಪರಿಶಿಷ್ಟ ಜಾತಿಯ ವಿಚಾರದಲ್ಲಿ ಇವತ್ತೇನು ಅವರು ಮಾತಾಡಿರ್ತಕ್ಕಂಥ ಮಾತುಗಳು ಇವತ್ತು ಎಲ್ಲರಿಗೂ ಇವತ್ತು ಬಹಳಷ್ಟು ಇವತ್ತು ನೋವಾಗಿದೆ.
ನಮ್ಮ ಇತಿಹಾಸದಲ್ಲಿ ಇಷ್ಟು ಅವಾಚ್ಯವಾದಂಥ, ಅಸಭ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಬಹಳ ನೋವಾಗಿದೆ. ಇದನ್ನು ನಾವು ನಿರೀಕ್ಷೆ ಪಟ್ಟಿರಲಿಲ್ಲ. ಈ ಒಂದು ಮಾತಿನ ಹಂತ ಯಾವ ರೀತಿ ಇದೆ ಅನ್ನೋದನ್ನು ನಮಗೂ ಊಹಿಸಲಾರದಷ್ಟು ನೋವಾಗಿರೋಂಥದ್ದನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಹೇಳಬೇಕು ಅಂತೇಳಿ ನಾವೆಲ್ಲ ಒಕ್ಕಲಿಗರ ಮುಖಂಡರುಗಳೆಲ್ಲ ಸಮೇತ ಇವತ್ತು ಹೋಗಿ ಭೇಟಿ ಮಾಡಿದೋ. ಮುಖ್ಯಮಂತ್ರಿಗಳು ಇದನ್ನು ದೊಡ್ಡ ಮಟ್ಟದಲ್ಲಿ ಕಠಿಣವಾದಂಥ ಕ್ರಮಗಳನ್ನು ಜರುಗಿಸ್ತೇವೆ ಅಂತೇಳಿ ಒಂದು ಮಾತಿನ ಭರವಸೆಯನ್ನು ಕೊಟ್ಟಿದ್ದಾರೆ.
ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇವತ್ತು ಮುನಿರತ್ನ ವಿರುದ್ಧ ದೂರು ಕೊಟ್ಟಿದ್ದ ಚಲುವರಾಜು ಮನೆಗೆ ಬಂದಿದ್ರು. ಮುನಿರತ್ನ ನಿಂದನೆ, ಕೊಲೆ ಬೆದರಿಕೆ ಕುರಿತು ಕುಟುಂಬಸ್ಥರಿಂದ ಮಾಹಿತಿ ಪಡೆದುಕೊಂಡ್ರು. ಸರ್ಕಾರ ನಿಮ್ಮ ಜೊತೆಗಿದೆ, ಎದೆಗುಂದಬೇಡಿ ಅಂತ ಧೈರ್ಯ ತುಂಬಿದ್ರು. ಆಮೇಲೆ ಮುನಿರತ್ನ ಮೇಲೂ ಮಾತಲ್ಲೇ ಮುಗಿಬಿದ್ರು ಹೆಬ್ಬಾಳ್ಕರ್.
ಇಂಥ ಒಬ್ಬ ಇಂಥ ರಾಜಕಾರಣಿಗಳು ಇದು ಅವ್ರಿಗೆ ಶೋಭೆನೂ ತರೋದಿಲ್ಲ. ಮುನಿರತ್ನ ಅವರು ಈ ರೀತಿ ಇದ್ದಾರಂತೆ ಸುಮಾರು ಜನರ ಹತ್ರ ನಾವು ಎಲ್ಲ ಕೇಳಿದ್ವಿ. ಬಟ್ ಅವ್ರು ಮಾತಾಡಿದ್ದು ಹೊರಗೆ ಬಿದ್ದಾಗ ನಮಗೂ ಅದು ನಿಜ ಅಂತ ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಒಬ್ಬ ಮಾಜಿ ಮಂತ್ರಿಗಳು ಜಾತಿ ಹಿಡಿದು ಬೈಯೋದಾಗ್ಲಿ, ಒಬ್ಬ ಮಹಿಳೆಯ ಬಗ್ಗೆ, ಮಗುವಿನ ಬಗ್ಗೆ ಅಂತ ಪಾಪ ತಂದೆ ತುಂಬಾನೇ ಬೇಜಾರು ಮಾಡಿಕೊಂಡ್ರು.
ಹನುಮಂತರಾಯಪ್ಪ ಆರ್ಆರ್ ನಗರ ಕಾಂಗ್ರೆಸ್ ನಾಯಕ, ಮುನಿರತ್ನ ವಿರುದ್ಧ ಎಲೆಕ್ಷನ್ನಲ್ಲಿ ಎದುರಾಳಿಯಾಗಿದ್ದ ಕುಸುಮಾ ಅವರ ತಂದೆ. ಮುನಿರತ್ನ ಆಡಿಯೋ ಲೀಕ್ ಮಾಡಿದ್ರ ಹಿಂದೆ ಹನುಮಂತರಾಯಪ್ಪನವರ ಕೈವಾಡ ಇದೆ ಅನ್ನೋ ಮಾತಿದೆ. ಇದಕ್ಕೆ ಪುಷ್ಟಿ ನೀಡುವ ಹಾಗೆ ದೂರುದಾರ ಚಲುವರಾಜು ಜೊತೆ ಮಾತಾಡಿದ್ದ ಆಡಿಯೋನೂ ವೈರಲ್ ಆಗಿತ್ತು. ಇದೇ ಹನುಮಂತರಾಯಪ್ಪ ಸಿಎಂ ಮನೆಗೆ ಬಂದು ವಿವರಣೆ ಕೊಟ್ಟರು. ಮುನಿರತ್ನ ವಿರುದ್ಧ ಕಠಿಣ ಕ್ರಮಕ್ಕೆ ಸಿಎಂ ಹತ್ರ ಮನವಿ ಮಾಡಿದ್ದೀವಿ ಅಂದ್ರು. ಚಲುವರಾಜುಗೆ ಧೈರ್ಯ ತುಂಬಿದ್ದೆ ಅಂತಾನೂ ಒಪ್ಪಿಕೊಂಡ್ರು.
ನಾನೇ ಮಾತಾಡಿರೋದು, ನಂದೇ ವಾಯ್ಸು, ಬೇರೆಯವ್ರ ಥರ ನಂದಲ್ಲ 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 ಮಾತಾಡ್ಬಿಟ್ಟು ನಂದಲ್ಲ ನಂದಲ್ಲ ಅಂತ ಹೇಳಲ್ಲ, ನಾನೇ ಮಾತಾಡಿರೋದು. ನೀನು ನಮ್ಮವನು, ಒಕ್ಕಲಿಗರವನು, ನಮ್ಮ ತಾಲೂಕ್ನವನು, ಬಂದು ಬೇಕಾದ್ರೆ ಅವರಿಬ್ರು ಎಲ್ಲ ರಾಜಿ ಮಾಡಿ ಹೇಳ್ತೇನೆ, ಬಂದು ಅದನ್ನು ಸಮಸ್ಯೆ ಬಗೆಹರಿಸ್ಕೊ ಅಂತ ಹೇಳಿದ್ದೀನಿ.
ಮುನಿರತ್ನಗೆ ಸಂಕಷ್ಟ ತಂದಿದ್ದೇ ಈ ಗುತ್ತಿಗೆದಾರ ಚಲುವರಾಜು. ಈಗ ಇದೇ ಚಲುವರಾಜು ನನ್ನತ್ರ ಇನ್ನೂ ಎರಡು ಆಡಿಯೋಗಳಿವೆ, ಇದರಲ್ಲಿ ಮೂವತ್ತು ಪರ್ಸೆಂಟ್ ಕಮಿಷನ್ ಕೇಳಿರೋದೂ ಇದೆ, ತನಿಖೆಗೆ ಕೊಟ್ಟು ನಾಳೆ ರಿಲೀಸ್ ಮಾಡ್ತೀನಿ ಅಂದ್ರು ದೂರುದಾರ ಚಲುವರಾಜು.
ಇನ್ನು ಎರಡಿದೆ, ಇವಾಗ ಇನ್ವೆಸ್ಟಿಗೇಷನ್ ಇರೋದೇಶ ನಾನು ಕೊಡಲ್ಲ. ನಾಳೆ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದ್ಬಿಟ್ಟು ಇನ್ವೆಸ್ಟಿಗೇಷನ್ ಆಗಿದ ತಕ್ಷಣ ನಾನೇ ಕರೆದ್ಬಿಟ್ಟು ಎಲ್ರಿಗೂ ಒಂದೊಂದು ಸಿ ಡಿ ಕೊಡ್ತೀನಿ. ಇನ್ನೂ ಎರಡಿದೆ.
ಬರಗಾಲದಲ್ಲಿ ಓಎಸ್ಎಸ್ ಸಿಕ್ಕಂತೆ ಮುಡಾದಿಂದ ನಲುಗಿ ಹೋಗಿದ್ದ ಕಾಂಗ್ರೆಸ್ಗೆ ಮುನಿರತ್ನ ಪ್ರಕರಣ ಬ್ರಹ್ಮಾಸ್ತ್ರದಂತೆ ಸಿಕ್ಕಿದೆ. ಈ ಅವಕಾಶವನ್ನ ಸುಮ್ಮನೆ ಬಿಡಬೇಡಿ ಅಂತ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಆದೇಶ ರವಾನಿಸಿದೆಯಂತೆ. ಮುನಿರತ್ನ ಪ್ರಕರಣದಲ್ಲಿ ರಾಜಕೀಯ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ಪೊಲೀಸರಂತೂ ತನಿಖೆ ಹೆಸರಲ್ಲಿ ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಸಿಪಿ ಪ್ರಕಾಶ್ ವಿಚಾರಣೆ ನಡೆಸಿ ಪ್ರತಿಯೊಂದು ಹೇಳಿಕೆಯನ್ನು ವಿಡಿಯೋ ರೆಕಾರ್ಡ್ ಮಾಡಿಸಿದ್ದಾರೆ. ಏನು ಕೇಳಿದ್ರೂ ಶಾಸಕ ಮಹೋದಯರು ನಾನು ಬೈದಿಲ್ಲ, ಇದು ಷಡ್ಯಂತ್ರ, ರಾಜಕೀಯ ಪಿತೂರಿ ಅಂದಿದ್ದಾರೆ. ಹೀಗಾಗಿನೇ ಸೋಕೋ ವಿಶೇಷ ತಂಡ ಬಂದು ಮುನಿರತ್ನ ಅವರ ವಾಯ್ಸ್ ರೆಕಾರ್ಡ್ ಮಾಡಿ ವಾಯ್ಸ್ ಸ್ಯಾಂಪಲ್ಸ್ಗಳನ್ನ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಮುನಿರತ್ನ ಮೇಲೆ ಮತ್ತಷ್ಟು case guarantee. Munirathna police custody ಅಂತ್ಯವಾಗ್ತಿದ್ದು ಬೆಳಿಗ್ಗೆ ಕೋರ್ಟ್ಗೆ ಹಾಜರುಪಡಿಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಮೂಲಗಳ ಪ್ರಕಾರ ಮತ್ತೆ ಪೊಲೀಸರು ಕಸ್ಟಡಿಗೆ ಪಡೆಯೋದು ಪಕ್ಕ. ಯಾಕಂದ್ರೆ ಮುನಿರತ್ನ ಮೇಲೆ ಮತ್ತೆರಡು ಕೇಸ್ ದಾಖಲಾಗುವ ಸಾಧ್ಯತೆ ಇದೆ. ಜಾತಿ ನಿಂದನೆ ಬಿಟ್ಟು ದರ್ಶನ್ ಗ್ಯಾಂಗ್ ರೇಣುಕಾ ಸ್ವಾಮಿನ ಕೊಂದಂತೆ ನಿನ್ನನ್ನೂ ಕೊಲ್ತೀನಿ ಅಂತ ಜೀವ ಬೆದರಿಕೆ ಹಾಕಿದ ಪ್ರಕರಣ ಹಾಗೂ ಗುತ್ತಿಗೆದಾರರ ಹತ್ತಿರ ಕಮಿಷನ್ ಕೇಳಿದ್ರು ಹಗರಣ ನಡೆದಿದೆ ಅನ್ನೋ ಬಗ್ಗೆನೂ ತನಿಖೆಗೆ ಪೊಲೀಸರು ತೀರ್ಮಾನಿಸಿದ್ದಾರೆ. ಒಟ್ನಲ್ಲಿ ಮುನಿರತ್ನಗೆ ಇಲ್ಲಿವರೆಗೂ ಶುಕ್ರದೆಸೆ ಇತ್ತು, ಈಗ ಶನಿದೆಸೆ ಶುರುವಾಗಿರೋದಂತೂ ಸತ್ಯ. ಹೆಬ್ಬಾಕ ತಿಮ್ಮೇಗೌಡ ಜೊತೆ ಮುನಿರಾಜು, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.